Hi guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ಹಾಂ ಹಿಂಗೆ ಕೊಡ್ತಾ ಇದ್ನ ಇಂಟ್ರೋ ನಾನು. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಧಾರಿಣಿ ಬರ್ಡೇ, ಸೊ ಹಂಗಾಗಿ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಸೊ ಎಸ್, ಸರ್ವೇಶ್ ಹೋಗಿ ತಂದ ಕೇಕು. ಈ ಸರಿ ಆ್ಯಕ್ಚುಲಿ ಏನೂ ಮಾಡ್ಸೋಕ್ಕಾಗಲಿಲ್ಲ ಗೈಸ್. ಇವಳು ಅಮ್ಕೊಂಡು ಅಮ್ಕೊಂಡು ಇವಾಗ. So let start. Dharini ಹೋಗಿ ಸ ಶುಕ್ಕಿನ ಕರ್ಕೊಂಬರ್ತಾಳೆ. ಇವರೆಲ್ಲ Dharini fans. Actually after so long time ವ್ಲಾಗ್ನ ಮಾಡ್ತಾರೆ. ನಂಗೆ ಗೊತ್ತಿಲ್ಲ ನಾನು ಬೀಳ್ತಾ ಇದ್ದೀನಾ ನೀಟಾಗ.
ಇನ್ನ ಕೆಳಗಡೆ ಮಾಡು. ಹಾ.
ಹಿಂಗೆ ಇಟ್ಕೋಬೇಕು. ಗೊತ್ತಿಲ್ಲ ನಿಂಗ ನಿಂಗೆ ರೇಸ್
ಅವ್ನು ಬರ್ದಿದ್ದೆ ನೋಡ್ಸೋಗು.
ಏನೂ ಆಗಿಲ್ಲ, ಅದು ನೀರು ಹೋಗೈತೆ.
ಬರಲ್ಲಂತಾನೆ.
ನೀರು
ಫೋನ್ ನೀರಕ್ ಹಾಕಿದ್ದ.
ಏ ನೀರ್ಯಾಕೆ ಹಾಕಿಲ್ಲ, ಅದೇನೋ ನೀರೈತೆ ಅಂತ ಬರ್ತೈತೆ.
ನೀನ್ ಫೋನಾಗ ಮಾತಾಡುವಾಗ ಹಿಂಗೆ ಎಂಜಲುಕ್ಕೊಂಡ್ಬಿಟ್ಟಿದ್ಯಾ.
ಏ ಪಾಪ ಅವಳ ಕೇಕ್ ಕಟ್ ಮಾಡ್ಸ್ರಲ್ಲ ಈಗ ಸಾಕು. ಬರೀ ನಮ್ಮ ತರ್ಲೇನೆ ಆಯಿತು ಗೈಸ್. ಧಾರಿಣಿ ಕೇಕ್ ಕಟ್ ಮಾಡ್ಸೋಣ ಅಂತ.
ಕುಚ್ಚೆ ಧಾರಿಣಿ ನೀನು.
ಇನ್ಮೇಲಿಂದ ಹಿಂಗೆ ಮಾಡ್ತೀನಿ ಗ್ಲೈಸ್ ಗೈಸ್ ವ್ಲಾಗ್ನ ಗ್ಲೈಸ್ ಅಂತ ಇದೆ.
ಅಮ್ಮ ಇನ್ನೊಂಚೂರು ಮೇಲೆ ಇತ್ತು, ಮೇಲೆ ಮೇಲೆ, ಇನ್ನೊಂಚೂರು ಕೆಳಗಡೆ. ಹಿಂಗ್ ಇಟ್ಕೊಂಡ್ಬಿಟ್ಟಿದ್ಯಾ ಜಾಸ್ತಿ.
ಸಖತ್ತಾಗಿ ಕಾಣಿಸ್ತು ಇವಾಗ.
ಹಾ, ಇನ್ನೊಂಚೂರು ಹಿಂಗ್ ಸ್ಟ್ರೈಟ್, ಇನ್ನೊಂಚೂರು ಹಿಂಗ್ ವಾಲ್ಸು. ಏ
ಕಟ್ ಮಾಡಿ ಕಟ್ ಮಾಡಿ. Happy birthday Dharini.
Happy birthday
Happy birthday to ಏನದು
happy birthday.
Full ಇವ್ರು ಇವಾಗ ಸ್ಕಿನ್ ಕೇರ್ಗಳು ಮಾಡ್ತವ್ರೆ ಗೈಸ್ ಇಬ್ರು. ಡರ್ಮಟಾಲಜಿಸ್ಟ್ನೆಲ್ಲ ಸಜೆಷನ್ ತಗೊಂಡು.
ಏ ಇಕ್ಕೆ
ಅವಳ ಎತ್ತಿ ಎತ್ತಿ ಬಿಡೋಳೆ.
ಆರ್ಸು ಅದನ್ನ.
ಅಯ್ಯ ಚೆನ್ನಾಗಿರೋದು ಕೊಟ್ಟಿಲ್ಲ ಏನೋ.
ಏ ಇಲ್ಲ ಅಕ್ಕ, ಎತ್ತಿ ಎತ್ತಿ ಕೊಡಕ್ಕ ಮೂರ್ ಸತಿ ಏನಕ್ಕ
ಹಾ, ಓ ಅಲ್ಲಿ ಚಿಳ್ಳ ಅನ್ಬಿಟ್ಟು ಅಲ್ಲೇ ಅದು.
ಹೋದ್ರಾಗ್ಲಿ ಬಿಡು.
ಎತ್ತು ಇಕ್ಕಿ ಇನ್ನೊಂದ್ಸತಿ.
ನೀನ್ ಅಂಟಿಸ್ಬೇಕು ತಾನೆ ಅಣ್ಣ.
ಅಕ್ಕ ಏನಕ್ಕ ಈ ಸೈಡ್ ಕೊಡ್ತಾ ಇದೀಯಾ?
ಆ, ನಿಂತ್ಕೊಂಡು ನೋಡ್ತೀಯ ನೋಡು.
Back guys, back. Dharini biryani ಮಾಡ್ಸೋಳಂತೆ guys. ಓ ಇದ್ಯಾವುದೇ
ಅವಳು ಕಣ್ಸೋದ್ ಗೊತ್ತಿಲ್ಲ.
ಅವಳ ಮೂರ್ ಸತಿ ಎತ್ತಿ ಎತ್ತಿ.
ಹೋದ್ರಾಗ್ಲಿ ಕಟ್ ಮಾಡಿದಾರು.
Happy birthday.
Happy
ಶೈ ಅಂತೈತೆ, ತೋರಿಸ್ಬೇಡ ಮಗ್ನ.
ಹೌದು.
ಏನೋ ಹ್ಯಾಪಿ ಬರ್ಡೇ ಅಂದರೆ ನಿಂಗೆ ಶಯ್ಯಾ ತಿನ್ಸೇ ಧಾರಣಿ. ನಿಮ್ಮ ಅಜ್ಜಿ ಮೇಲೆ ಕೋಪ ಮಾಡ್ಕೊಂಬಿಡ್ತಾಳೆ, ನಾನು ಅಲ್ಲೇ ನಿಂತಿದ್ದೆ, ನಂಗೆ ತಿನ್ಸಿಲ್ಲ ಅಂತ. ನೋಡ್ಕೊ, ನಮ್ಮ ಅಜ್ಜಿ ವಿಡಿಯೋ ನೋಡ್ತಾರೆ.
ನೋಡೇ ಇಲ್ಲ.
ಆಗಾಗ ಅದು ವಿಡಿಯೋಕ್ಕೋಸ್ಕರ ಅಮ್ಮ ಕುರಿತೈತೆ, ಇವಳಿಗೆ ಮಾತ್ರ ತಿನ್ಸ್ತವಳೆ.
ಏನು? ಏ, ಏನಿಲ್ಲ.
ಓಕೆ, ಅಮ್ಮಗೆ ತಿನ್ಸ್ಬಿಡೆ ಆಮೇಲೆ ನೋಡು, ನಿಮ್ಮ ಅಣ್ಣಗೆ ತಿನ್ಸು.
ನೋಡಿ ಗೈಸ್, ಇವಾಗ ಈ ಅರ್ಧ ಕೇಕ್ನ ಯಾವಾಗೂ ಇದೆ.
ಹಾಂ, ಅಮ್ಮಗೆ ತಿನ್ಸಿಲ್ಲ ಅಂತ ನಾನು ಹೇಳಿದ್ಕೆ ತಂದು ತಿನ್ಸ್ಬಿಟ್ಟು
ಹ್ಮ್.
ಬಾಸ್ ಗೈಸಳು. ಆಮೇಲೆ ಏಯ್ ಧರಣಿ, ಯಾಕೆ ತಿನ್ಸ್
ಏನು ಹೇಳೋದು ನಾನು?
ನಿಮ್ಮ ಅಣ್ಣಗೆ ತಿನ್ಸ್ಬಿಡೆ, ಓಡಾಡ್ತವನೆ.
ಆಯ್ತು ಬಿಡಾಕ್ ಹೊಡಿಬೇಡ.
ನೀವು ಲಾಸ್ಟ್.
ತಿನ್ಬಾರ್ದು ಏನೈತೆ?
ತಿನ್ಸ್ಬಿಡೆ ದಾರ.
ಏ, ನಾನು ತಿನ್ನಿಸ್ತೀನಿ ಬಿಡಲಿ, ನಾವು ತಿನ್ಸ್ಬೇಕ್ಲಿ, ನೀನಲ್ಲ ಲೇ.
ಏ, ಇರಲ್ಲ, ಫಸ್ಟ್ ನಾನು
ಲೇ, ನೀನಲ್ಲೇ ತಿನ್ಸ್ಬೇಕಾಗಿರೋದು ನಾನು.
ನಾನು ಮತ್ತೆ
ಏ, ನೀನ್ ಬೇಡ, ನಾನು ತಿನ್ಸ್ಬೇಕೆ?
ಇವಳ ಆಡಿ
ಯಾಕೆ? ಏ ಇಲ್ಲ, ಹ್ಯಾಪಿ ಬರ್ಡೇ ಚಿನ್ನ.
ಹಾ, ವೇಟ್ ಮಾಡಿ ಇವಾಗ.
ನಾಯಿ ನನ್ನ ಮಗನೇ ಅಂತೀಯ ಧರಣಿ ನಿಮ್ಮ ಅಣ್ಣನ. ನಮ್ಮ ಅಜ್ಜಿಗಿಂತವೆಲ್ಲ ಸೆಂಟಿಮೆಂಟ್ ಸೆಂಟಿಮೆಂಟ್ ಹೆಂಗೆ ತಿನ್ಸ್ಕೊಳೋದೆಲ್ಲ ನೋಡೋದಕ್ಕೆ ತಾನೇ.
ನನ್ಗೂ ಹಂಗೆ ಆಯ್ತು. ನಾನು ನಕ್ಕೊಂಡು ನೋಡ್ತಾ ಇರೋದು.
ನಮ್ಮ ರಶ್ಮಿ ಹಾಕೊಂಡು ಕೂತಿದ್ದ ಜಾಗದಾಗೆ ಹಿಂಗೆ ಎತ್ತಿಕ್ಕಾದ್ರು.
ಎಲ್ಲಾದರೂ ನಾನೊಂಚೂರು ತಿನ್ಸ್ಬಿಡ್ತೀನಿ. ಎಲ್ಲ ಮುಚ್ಚಿಬಿಟ್ಟ ನೀನು, ನಾನು ತಿನ್ನಿಸ್ತೀನಿ ಪಾಪ.
ಇನ್ನೇನು ಸಮೀಕ್ಷಾ, ಯಾವುದೋ ಹೊಸ ಟಿ ಶರ್ಟ್ ಹಾಕೊಂಡಿದ್ಯಾ?
ಕೋ ಅಯ್ಯೋ, ಯಾವ್ದು ಲೋಕಲ್ ಇನ್ನೂರು ನಿಂತರ branded ಹಾಕಿದ್ರೆ ಹೇಳ್ಬೇಕು.
Happy birthday Dharini.
Thank you ಅಕ್ಕ.
Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ಕಂಪ್ಲೀಟ್ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ. Washing kitchen, so cleaning ಎಲ್ಲ ಆಯಿತು ಕಿಚನ್. ನಮ್ಮ ಮಮ್ಮಿ ಇದು ಮಾಡ್ತಾ ಇದ್ದಾರೆ, ಪರೋಟ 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 ಮಾಡ್ತಾ ಇದ್ದಾರೆ.
ಸೊ ನಾನು ಯೂಶ್ವಲಿ ಟೀ ಎಲ್ಲ ಮಾಡೋದಿಲ್ಲ ಗೈಸ್. ರಶ್ಮಿನೇ ಟೀ ಎಲ್ಲ ಮಾಡಿ ಅವಳೇ ಎಲ್ಲರಿಗೂ ಕೊಡ್ತಾಳೆ. ನನಗೆ ಟೀ ಮಾಡೋದಂದ್ರೆ ನಂಗೆ ಇಷ್ಟನೇ ಆಗಲ್ಲ. ಅಡುಗೆ ಬೇಕಾ ಮಾಡಿಬಿಟ್ಟು ಸುಮ್ಮನೆ ಆಗೋಗ್ತೀನಿ. ಈ ಟೀ ನಮ್ಮ ಮನೇಲಿ ಒಂದು ಎರಡು ಮೂರು ಸರಿ ಮಾಡ್ತಾನೆ ಇರ್ತಾರೆ, ಕಂಟಿನ್ಯೂಸಲ್ಲಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ನಾನು ಟೀ ಮಾಡೋದಕ್ಕೆ ಹೋಗಲ್ಲ. ಅದು ಬಿಟ್ಟರೆ ಬೇರೆ ಎಲ್ಲ ಮಾಡ್ಕೊಳ್ತೀನಿ. ಟೀ ಎಲ್ಲ ಮಾಡಿ ಮತ್ತು ಅಡುಗೆನೂ ಕೂಡ ಅವತ್ತು ಹಂಗೆ ಮಾಡಿಬಿಟ್ಟು ಆಮೇಲೆ ನಾವು ಲ್ಯಾಮಿನೇಟರ್ಸು ವುಡ್ ವರ್ಕ್ಗೆ ನೋಡೋಕೆ ಹೋಗಬೇಕಾಗಿತ್ತು. ಹಂಗೆ ರೆಡಿಯಾಗಿ ಹೋದ್ವಿ. ಅದರಲ್ಲಿ ಒಂದಷ್ಟು ಸೆಲೆಕ್ಟ್ ಮಾಡಿದ್ವಿ ಗೈಸ್. ಎಲ್ಲನೂ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಏನಂತಂದರೆ ಮನೆಯ ಫ್ರಮ್ ಸ್ಕ್ರ್ಯಾಚ್ ಮಾಡಿರೋದು. ಸೊ ಅದೆಲ್ಲ ವೀಡಿಯೋಸ್ ನನ್ನ ಹತ್ರ ಇದೆ. ಅದನ್ನು ಕಂಪ್ಲೀಟಾಗಿ ಮನೆ ರೆಡಿ ಆದಮೇಲೆ ನಿಮ್ಗೆ ಒಂದು ಸರಿ ಹಾಕಿದಾಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. So may be next month ಮನೆಗೆ ಹೋಗ್ಬೋದು, ಹೊಸ ಮನೆಗೆ ಹೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. Let's see, ನಮ್ಮ ಮನೆ ದೇವರು ಬೇರೆ ಬರ್ತಾಯಿದೆ, ಹಂಗಾಗಿ ನಾವು ಅಷ್ಟರಲ್ಲಿ ಹೋಗ್ಬಿಡ್ಬೇಕು. ಇಲ್ಲ ಅಂತಂದರೆ ನೆಕ್ಸ್ಟ್ ವರ್ಷ ಹೋಗ್ಬೇಕಾಗತ್ತೆ. ಮನೆ ದೇವರು ಮುಗಿಸ್ಕೊಂಡು ಹೊಸ ಮನೆಗೆ ಹೋಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. Let's see ಏನಾಗುತ್ತೆ ಅಂತ ಹೇಳಿ. ನಮಗೂ ಅಷ್ಟೇ ಹೋಗ್ಬಿಡ್ಬೇಕಂತ ಇದೆ, ಯಾಕಂದರೆ ತುಂಬ ಮುಂದೆ ಆದ್ರೂ ಅದು ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು. ಸೊ ಇವಾಗ ವುಡ್ ವರ್ಕ್ ಎಲ್ಲ ನಡೀತಾ ಇದೆ. ನಿಮಗೂ ಕೂಡ ಎಲ್ಲ ನಾನು ಶೇರ್ ಮಾಡ್ಕೊಳ್ಬೇಕು ಅನ್ನೋದಿದೆ ವ್ಲಾಗ್ಸಲ್ಲಿ. ಸೊ ಎಲ್ಲ ಮನೆಗೆ ಹೋದ್ಮೇಲೆ ಎಡಿಟ್ ಮಾಡಿ ಹಾಕೋಣ ಅಂತೇಳಿ ಗುರುಪ್ರವೇಶದನ್ನು ಅದನ್ನು ಮತ್ತು ಹಳೆ ವೀಡಿಯೋಸ್ನ ಜಾಯಿನ್ ಮಾಡಿ ಹಾಕಿದಾಗ ತುಂಬ ಚೆನ್ನಾಗಿ ಅನಿಸುತ್ತಲ್ವ, ಫಸ್ಟಿಂದ ನೋಡ್ತಾ ಇರೋ ಥರ ಫೀಲ್ ಇರುತ್ತೆ. ಆ್ಯಂಡ್ ಟೀ ಎಲ್ಲ ಆಯಿತು, ಆಂಟಿಗೂ ಕೊಟ್ಟು ನಾವು ಕುಡಿದು ಆಮೇಲೆ ರೆಡಿ ಆಗೋಣ ಅಂದ್ಬಿಟ್ಟು ಹೋದ್ವಿ. ನಮ್ಮನೆ ಗೃಹ ಪ್ರವೇಶಕ್ಕೆ ಏನು ಬಟ್ಟೆ ಹಾಕ್ಕೊಳ್ಳೋದು, ಸ್ಯಾರಿ ಹಾಕ್ಕೊಳ್ಳ, ಲಂಗ ದಾವಣಿ ಹಾಕ್ಕೊಳ್ಳ, ಇವೆರಡೇ ಆಪ್ಷನ್ ಗೈಸ್. ಅದರಲ್ಲಿ ಯಾವ್ದು ಹಾಕ್ಕೊಂಡ್ಲಿ ಅಂತ ನೀವು ಕೂಡ ಕಮೆಂಟ್ ಮಾಡಿ, ಸೊ that ನನಗೂ ಕೂಡ ಒಂದು ಐಡಿಯಾ ಬರುತ್ತೆ ಏನು ಹಾಕ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಅಂತೇಳಿ. ಆ್ಯಂಡ್ ಮನೆ ದೇವರು ಕೂಡ ಇದೆಯಲ್ಲ, ಅದಕ್ಕೂ ಬಟ್ಟೆ ತೊಗೊಂಡು ಇದಕ್ಕೂ ಬಟ್ಟೆ ತೊಗೊಬೇಕು. ಅದಕ್ಕೆ ಎರಡು ಬಟ್ಟೆ ಬೇಕು, ಗುರುಪ್ರವೇಶಕ್ಕೂ ಎರಡು ಬಟ್ಟೆ ಬೇಕು. ಸೊ ಹಿಂಗೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಪೂಜೆ ಮುಗಿಸಿ ಮನೆ ಅಲ್ಲಿ ಹೋದ್ವಿ.
ಸೊ ಗೈಸ್, ಇವಾಗ ನಾವು we are going for
ಜಲ್ದಿ ಅಂತ
plywoods ಎಲ್ಲ ನೋಡ್ಕೊ ಬರಕ್ಕೆ. ಸೊ ಗೈಸ್, ಇವಾಗ ನಾವು ವುಡ್ ವರ್ಕ್ಗೆ ಕ್ಯಾಟ್ಲಾಗ್ ಅಂದರೆ ಡೆಕಲಮ್ ಶೀಟ್ಸ್ನ ಸೆಲೆಕ್ಟ್ ಮಾಡೋಕ್ಕಂತ ಬಂದಿದ್ದೀವಿ. ಸೊ ಅರ್ಧ ಸೆಲೆಕ್ಷನ್ ನಿನ್ನೆ ಮಾಡ್ಕೊಂಡು ಹೋಗಿದ್ವಿ, ಬಟ್ ಏನಾಯಿತು ಅಂದರೆ ಅದು ಒನ್ ಎಮ್ ಎಮ್ ಕಮ್ಮಿ ಇತ್ತು. ಹಂಗಾಗಿ ಬೇರೆ ಸೆಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ತಿರ್ಗಾ ಬಂದಿದ್ದೀವಿ. ಸೆಲೆಕ್ಟ್ ಮಾಡಿಕೊಂಡು we to go. So ಅರ್ಧ ಶಾಪಿಂಗ್ ಮಾಡಿದ್ದಾಯ್ತು ಗೈಸ್.
Sixty five nine.
ನೀವು ಶಾಪಿಂಗ್ ಮಾಡ್ಕೊಂಡು ಹೋಗೋಣ, ಎಲ್ಲ ಪರ್ಫೆಕ್ಟಾಗಿ ತೊಗೊಂಡು ಹೋಗೋಣ ಅಂದ್ಬಿಟ್ಟು.
ಮಾಡಿ ಬಿಲ್ಲಿ.
ನೀನು ನಾಲ್ಗೆ ತೋರಿಸ್ಬೇಡ, ಎಲ್ಲೋ ಕಲರ್ ಆಗ್ಬಿಟ್ಟು.
ಆ್ಯಂಡ್ ಆಲ್ಸೋ ನಮ್ಮ ಅಕ್ಕ ಸ್ಯಾರಿ ಕ್ಲಾಸಸ್ ಕೂಡ ನಡೆಸ್ತಾ ಇದ್ದಾಳೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯಿನ್ ಆಗ್ಬೋದು. ಸೊ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ಆ ಅಕೌಂಟ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕೂಡ ಜಾಯಿನ್ ಆಗ್ಬೋದು. ಆ್ಯಂಡ್ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದಿದ್ರೆ ನೋಡ್ತಾಯಿದ್ರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.